Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ತಿಂಡಿ ಎಲ್ಲ ಮುಗಿಸ್ಬಿಟ್ಟು, ತಿಂಡಿ ಎಲ್ಲ ಆಯಿತು. ಇವತ್ತು ಸ್ವಲ್ಪ ಕ್ಲೀನಿಂಗ್ ಕೆಲಸಗಳು ಇದೆ, ಜಾಸ್ತಿ ಇದೆ ಕೆಲಸ. ಸಾಯಂಕಾಲ ಆದರೂ ಕೆಲಸ ತೀರಲ್ಲ ಅಂತ ಹೇಳ್ತೀನಿ. ಯಾಕಂದರೆ ನಮ್ಮ ಕಡೆ ನೀರು ಬಿಡೋದು ಅಪರೂಪ ಅಲ್ವಾ? ಹಾಗಾಗಿ ಇವತ್ತು ನೀರು ಬಿಟ್ಟಿದ್ದಾರೆ. ನೀರೆಲ್ಲ ಹಿಡಿದು ಬಟ್ಟೆ ವಾಷಿಂಗ್ ಹಾಕಿದ್ದೀನಿ ವಾಷಿಂಗ್ ಮಿಷಿನ್ಗೆ. ಇನ್ನು ಬಟ್ಟೆಗಳೆಲ್ಲ ಒಗೆದು, ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯತ್ತಿದೆ, ಅದೆಲ್ಲ ತೊಳೆದ್ಬಿಟ್ಟು ಆಮೇಲೆ ಅಡುಗೆ ಕೆಲಸಗಳು ಮಾಡಬೇಕು. ಸುಮಾರು ಕೆಲಸಗಳಿದೆ. ಬನ್ನಿ, ಇವತ್ತು ಎಲ್ಲನೂ ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಸ್ವಲ್ಪ ಬಟ್ಟೆಗಳು ಒಣಗಾಕಿದ್ದೀನಿ. ಈಚೆ ಒಣಗಾಕೋಕ್ಕಾಗಲ್ಲ ಮಳೆ ಅಂತ ಹೇಳ್ಕೊಂಡು ಒಳಗಡೆನೇ ಒಣಗಾಕಿದ್ದೀನಿ. ಹಾಗೆಯೇ ವಾಷಿಂಗ್ ಮಿಷಿನಲ್ಲಿ ಸ್ವಲ್ಪ ಬಟ್ಟೆ ಒಗಿತಾ ಇದ್ದೀನಿ. ಇನ್ನು ಸ್ವಲ್ಪ ಚೇರ್ ಮೇಲೆ ಇದೆ. ಆಮೇಲೆ ಒಗೆದು ಹಾಕಿರೋ ಬಟ್ಟೆ ನೋಡಿ ಮಡ್ಚಾಕಿದೆ. ಫ್ರೆಂಡ್ಸ್, ಮಧ್ಯಾಹ್ನದು ಊಟ ಅಂತೂ ಮುಗೀತು. ಮಧ್ಯಾಹ್ನದ ಊಟ ಮನೇಲಿ ಮಾಡಲಿಕ್ಕಾಗಲಿಲ್ಲ, ಕೆಲಸಗಳೇ ಜಾಸ್ತಿ ಇತ್ತು. ಹಾಗಾಗಿ ಹೋಟ್ಲಿಂದ ತರಿಸ್ಕೊಂಡಿದ್ದೆ. ಊಟ ಆಯಿತು. ಇನ್ನೂ ಕೆಲಸ ಅದೇ, ಮನೆ ಒರೆಸ್ಬೇಕು. ಆಮೇಲೆ ಸ್ವಲ್ಪ ಪಾತ್ರೆಗಳಿದೆ, ಅದು ಬೆಳಗ್ಬಿಟ್ಟು ಸ್ನಾನ ಮಾಡ್ಕೋಬೇಕು. ಬೆಳಿಗ್ಗೆ ನಂಗೆ ಬರೀ ಬಟ್ಟೆ ಜಾಸ್ತಿ ಇತ್ತು. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕೋದು, ಅದು ಒಗೆಯೋದು, ಅದನ್ನ ಹೆಜ್ಜೆ ಹಾಕೋದು, ಅದು ಡ್ರೈ ಮಾಡಿಬಿಟ್ಟು ತಗೊಂಡೋಗಿ ಒಣಗಾಕೋದು, ಇದೇ ಇತ್ತು ಕೆಲಸ. ಇಷ್ಟೊತ್ತು ತನಕ ಅದೇ ಇತ್ತು. ಆಮೇಲೆ ಸ್ವಲ್ಪ ಮನೆಯೆಲ್ಲ ಗುಡಿಸಿ ಸ್ವಲ್ಪ ಕ್ಲೀನ್ ಮಾಡಿದೆ. ಇನ್ನೂ ಇದೆ ಕೆಲಸ. ನಿಧಾನ. ನಮ್ಮ ಮನೆಯವರಂತೂ ಬೇಗ ಬೇಗ ಮಾಡಿಬಿಟ್ಟು ಸುಮ್ಮನೆ ಹುಷಾರಿಲ್ಲ ಅಂತ ಮನಿಕಬೇಡ, ನಿಧಾನಕ್ಕೆ ಮಾಡು ಅಂತ ಹೇಳಿದ್ರು. ಅದಕ್ಕೆ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಅವಳನ್ನ ನೋಡಿ ಇಲ್ಲಿ, ನೋಡಿ ಇಲ್ಲಿ, ನಂದು ಊಟ ಆಗಿದೆ, ಅವಳದು ಊಟ ಇನ್ನೂ ಆಗಿಲ್ಲ ನೋಡಿ. ಚಕ್ರ ಬಟ್ಟ ಕಾಲಕ್ಕ ಹಂಗೆ ಕೂತ್ಕೋಬಾರ್ದು. ಇಲ್ಲಿ ಇಷ್ಟೊಂದು ಅನ್ನ ಚೆಲ್ಲಿದೆಯಲ್ಲ, ಹಾಂ?
ಎತ್ತಾಕಬೇಕು.
ಬೇಗ ಬೇಗ ತಿನ್ನು.
ತಿನ್ನಿಸ್ಕೊಡು.
ಇಷ್ಟು ದೊಡ್ಡ ಹೆಣ್ಣಾಗ್ಬಿಟ್ಟು ತಿನ್ನಿಸ್ಕೊಡ್ಬೇಕಂತೆ. 4 ವರ್ಷ ಇವಳ್ಗ, ಈಗಲೂ ತಿನ್ನಿಸ್ಕೊಡ್ಬೇಕು ಇವಳ್ಗ. ತಿನ್ನು ಬೇಗ, ಒಂದು ಸ್ವಲ್ಪನೇ ಇರೋದು. ಸುಮ್ಮನೆ ಚೆಲ್ಬೇಡ ನೋಡು, ವೇಸ್ಟ್ ಮಾಡಬಾರ್ದು ಅನ್ನನ.
ಯಾಕ?
ಯಾಕ?
ಯಾಕ ಯಾನ?
ಫ್ರೆಂಡ್ಸ್, ಸ್ನಾನ ಎಲ್ಲ ಮುಗೀತು. ಈಗ ಇನ್ನೇನು ಟೀ ಕುಡಿಯೋ ಟೈಮು 4 ಗಂಟೆ ಆಗಿದೆ. ಒಂದು ಲೋಟ ಕಾಫಿ ಮಾಡಿಕೊಂಡು ಫ್ರೆಶ್ಶಾಗಿ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿಬೇಕು. ಸ್ವಲ್ಪ ಸ್ಟ್ರಾಂಗಾಗಿ ಕುಡಿತೀನಿ. ಸ್ವಲ್ಪ ಮೈ ಕೈ ಯಾಕೋ ನೋಯ್ತಾ ಇದೆ. ಚಿನ್ನಿ ಮನ ನೋಡಿ ಸ್ನಾನ ಎಲ್ಲ ಮುಗಿಸಿ ಲೋಷನ್ ಹಚ್ಕೊಳ್ತಾ ಇದ್ದಾಳೆ. ಕೈಗೆ ಹಚ್ಚು ಮಗಳ,
ಕೈ ಹತ್ರದು ಕಾಲು.
ಕಾಲ್ಗ ಈ ಕಡೆ ತಿರುಗು, ಕಾಲ್ಗಚ್ಚು, ಕಾಲ್ಗ, ಕೈಗೆ ಸಾಕು, ಎಲ್ಲ ಕೈಗೆ ಹಚ್ಕೊಳ್ತಿದ್ಯಲ್ಲ. ಕಾಲ್ಗಚ್ಚು ಸ್ವಲ್ಪ. ಹಾಂ, ಕಾಲ್ಗಚ್ಚು. ಹಾಲು ಬಿಸಿಗೆ ಇಟ್ಟಿದ್ದೀನಿ, ಹಾಲು ಬಿಸಿ ಆಗಲಿ. ಅಷ್ಟೋ ತನಕ ಈ ತಲೆಯಲ್ಲಿರೋ ಟವಲ್ ತೆಗೆದು ಕೂದಲನ್ನ ಒಣಗಿಸ್ಕೊಂಬಂದ್ಬಿಡ್ತೀನಿ. ನಾನು ಚಿನ್ನಿಮಂಗೆ ಹಾಲು ಕೊಟ್ಟಿದ್ದೀನಿ, ಕುಡಿತಾ ಕೂತಿದ್ದಾಳೆ. ನನಗೂ ಹಾಲು ಕಾಯ್ತು. ಒಂದು ಪ್ಯಾಕೆಟ್, ಒಂದು ಬ್ರೂ ಪ್ಯಾಕೆಟ್ ಇದು ಫುಲ್ ಹಾಕ್ತೀನಿ, ಸ್ವಲ್ಪ ಸ್ಟ್ರಾಂಗ್ ಆಗಿರಲಿ. ಚೆಲ್ಕೊಬಿಡ್ತೀಯ, ನಾವು ಒಂದು ಇಟ್ಕೊಡ್ತೀನಿ ಇರು. ಚಿನಿಮಾ
ಉಯ್ಕೊಂಡ್ರು ಇಲ್ಲಿ.
ಚೆಲ್ಬಿಟ್ಯಾ?
ಇಲ್ಲ, ಬರ್ ನೀರ್ ಚೆಲ್ಲಿರೋದಷ್ಟೇ. ನೀನು ಪಾತ್ರೆ ತೊಟ್ಟಲ್ಲ ಅದು. ಬಾಯಲ್ಲಿ ನೋಡುವ.
ಬರ್ತೀನಿ ಬರ್ತೀನಿ ಇರು. ನಿಂಗ ನೀ ಏನು ಮಾಡಿದ್ದೆ ಅಂತ ನೋಡ್ತೀನಿ ಇರು.
ಇಡಿ ಇಡಿ.
ಅಲ್ಲಿ
ಗಂಟ್ಲು ಕಟ್ಕೊಂಡ ಕಟ್ಕೊಂಡ ಗಂಟ್ಲು ಕಟ್ಕೊಂಡ ಗುಡ್ಡೆ ನೋಡಿ, ಖಾಲಿ ಡಬ್ಬಿ.
ಫ್ರೆಂಡ್ಸ್, ಕಾಫಿ ಕುಡ್ಕೊಂಡು ಇನ್ನು ಅಡುಗೆಗೆ ರೆಡಿ ಮಾಡಬೇಕು. ಫ್ರೆಂಡ್ಸ್, ಕುಸ್ಕ ಆಗಿದೆ. ಕುಸ್ಕ ಅಥವಾ ಗೀ ರೈಸ್ ಏನಾದರೂ ಆಗಿದೆ. ನನ್ನ ಮಗಳು ಹಗ್ಲೊತ್ತು ಮನಗಿತ್ತಿಲ್ಲ, ಹಾಗಾಗಿ ಈಗ ಮನಿಕಬಿಟ್ಟಿದ್ದಾಳೆ ನೋಡಿ. ಈಗ ಅವಳನ್ನ ಏಳಿಸ್ಬೇಕು. ಏಳಿಸ್ಬಿಟ್ಟು ಊಟ ಮಾಡಿಸಿ ಆಮೇಲೆ ಮಲಗಿಸ್ಬೇಕು. ಹಾಗೆಯೇ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನು ನಾಳೆನ ವೀಡಿಯೋದಲ್ಲಿ ಸಿಗ್ತೀನಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you friends.